ನಮ್ಮ ಹೆಸರು ಯರಿಸ್ವಾಮಿ ರೀ, ಏಳುಬೇಂಚಿ, ಕುರುಗೋಡು ತಾಲೂಕು, Ballari ಜಿಲ್ಲಾ.
ಹ್ಞೂ ಹ್ಞೂ ಹ್ಞೂ
ಇದು RK seed ಅಂತೇಳಿ ಯೂನಿವರ್ಸಿಟಿ ರೀ.
ಹ್ಞೂ RK seed Karna.
Karna ಭಾಳ ಚೆನ್ನಾಗಿ ಬಂದತ್ ನೋಡ್ರಿ.
ಹ್ಞೂ ಹ್ಞೂ
ಏನು ರೋಗ ರುಜಿ ಭಾಳ ಕಡಿಮೆ, ಇಳುವರಿ ಕೂಡ ಪರವಾಗಿಲ್ಲ.
ಹ್ಞೂ ಹ್ಞೂ
ಬೇಸಿರಿ, ನಾವಂತೂ ಮುಂದಕ್ಕೊಂದು 5 ಎಕರೆ ಇಡೋಣ ಅನ್ಕೊಂಡಿವಿ ರೀ.
5 ಎಕರೆ.
ಹಾಂ,
ಓಕೆ ಓಕೆ. ಈಗ ಎಷ್ಟು ಎಕರೆ ಹಾಕಿದ್ರಾ ನೀವು ಈಗ ಪ್ರೆಸೆಂಟು?
ಈಗ ಒಂದು 2 ಎಕರೆ ಹಾಕಿವಿ ರೀ, ಮುಂದಕ್ಕೊಂದು 5 ಎಕರೆ ಇಡೋಣ ಅನ್ಕೊಂಡಿವಿ ರೀ.
ಹ್ಞೂ ಮುಂದೆ 5 ಎಕರೆ.
ಹಾಂ, ಕಾಯಿ ಗೀಯಿ ಬೇಸಿ ಒಳ್ಳೆ ಚೆನ್ನಾಗಿ ಇಟ್ಕೊಳತ್ತೆ ರೀ.
ಹ್ಞೂ
ಇನ್ನು
ಆಮೇಲೆ ಮಚ್ಚೆ ಕೂಡ ಕಡಿಮೆ, ಬೇಸಿರಿ.
ಹ್ಞೂ
ಇನ್ನು
ಬೇರೆ ರೈತರಿಗೆ ರೆಕಮೆಂಡ್ ಮಾಡ್ತಾರಾ?
ಹಾಂ ಹೇಳ್ತೀವಿ ರೀ, ಇಕ್ರೆ ಅಂತ ಕೂಡ ಹೇಳ್ತೀವಿ.
ಹ್ಞೂ ನಿಮಗೆ ಏನು ನಿಮಗೆ ಓವರಾಲ್ ಅನಿಸಿಕೆ ನಿಮಗೆ ಯಾವ್ದು ಅಭಿಪ್ರಾಯ ಏನಿದೆ
553 ಇವಕ್ಕಿನ ಎಷ್ಟೋ ಮೇಲೆ ರೀ.
ಅಷ್ಟ ಮೇಲೆ ಅಂದರೆ ಯಾವ ಥರ?
ಹ್ಞೂ, ಅದು ಸ್ವಲ್ಪ ರೋಗ ಜಾಸ್ತಿ, ಆಮೇಲೆ ಮಳೆ ಬಂದ್ರೆ ಸ್ವಲ್ಪ ತಡಿವಲ್ದಾಗ್ಲೇ ಮಚ್ಚೆ ಬರಕತ್ತವ.
ಹ್ಞೂ
ಈಗ ಮಚ್ಚೆ ಇಲ್ಲ ಏನಿಲ್ಲ, ಕ್ಲೀನ್ ಅದಾವ ರೀ ಗಿಡ.
ಹ್ಞೂ ಹ್ಞೂ ಮುಟ್ರು?
ಕಾಯಿ ಕೂಡ ಭಾಳಷ್ಟು ಇದಾವೆ.
ಮುಟ್ರು ಕೂಡ ಕಡಿಮೆ ರೀ, ರೋಗ ಕಡಿಮೆ ರೀ.
ಹ್ಞೂ
ಹ್ಞೂ, ಕಾಯಿ ಕೂಡ ಪರವಾಗಿಲ್ಲ ರೀ. ಅದಕ್ಕೆ ನಾ ಬೇಸಿ ಇಟ್ಕೊಳತ್ತೆ, ಕೊಲ್ಲೆವರೆಗೆ ಇಟ್ಕೊಳತ್ತೆ ನೋಡ್ರಿ, ಅಲ್ಲೇವರೆಗೆ ಇಟ್ಕೊಳತ್ತೆ.
ಹ್ಞೂ ಅಲ್ಲಿವರೆಗೂ. ಹ್ಞೂ
ಮ್ಯಾಗನ ತಗೊಂಡೈತಿ ರೀ. ಇದು ಮೂರನೇ ಸ್ಟೆಪ್ ಅನ್ಕೊಂಬಿಡ್ರಿ.
ಮೂರನೇ ಸ್ಟೆಪ್.
ಹಾಂ,
ನೋಡ್ರಿ ಮ್ಯಾಕೆ ಇಷ್ಟು ಮ್ಯಾಲೆ ಸುಳಿ ಮಠ,
ಇದು ಎರಡನೇ ಸ್ಟೆಪ್ಪು, ಫಸ್ಟ್ನೇ ಸ್ಟೆಪ್ಪು, ಇದು ಎರಡನೇ ಸ್ಟೆಪ್ಪು, ಸುಳ್ಳಿ
ಹ್ಞೂ
ಸುಳಿ ಮಠ ಇಷ್ಟು ಮಠ ಐತೆ ನೋಡ್ರಿ.
ಮಠ ತಗೊಳತ್ ನೋಡ್ರಿ.
ಹ್ಞೂ
ಎಕ್ಸ್ಪೆಕ್ಟೇಷನ್ ಏನು ಮಾಡ್ತೀರಿ? ಎಕರೆಗೆ ಎಷ್ಟು ಕ್ವಿಂಟಲ್ ಬರ್ಬೋದು ಅಂತೀರಿ? ಒಂದು 30 ಕ್ವಿಂಟಲ್ ಬರ್ಬೋದು.
ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆ?
ಒಂದು 25ರಿಂದ 30 ಬರ್ಬೋದಂತ ನಮ್ಮ ಅನಿಸಿಕೆ ರೀ.
ಹ್ಞೂ ನೀವು ಮೊದಲು ಮಾಡ್ತಿರೋ ಬೆಳೆಗೆ ಎಷ್ಟು ತೆಗಿತಾ ಇದ್ರಿ ಇಳುವರಿ ನೀವು ಅವಾಗ?
ಹ್ಞೂ, ಹೋದ ವರ್ಷನೇ ತೆಗೆದಿರಿ 5531 25 ಬಂತ್ರಿ.
ಹ್ಞೂ ಈಗ ನೀವು 30 ಕ್ವಿಂಟಲ್ವರೆಗೂ ಎಕ್ಸ್ಪೆಕ್ಟ್.
ಹ್ಞೂ, 30 ಕದೀವ್ರಿ ನಾವು.
ಓಕೆ ಓಕೆ, ಬೇರೆಯವ್ರಿಗೆಲ್ಲ ರೆಕಮೆಂಡ್ ಮಾಡಿ.
ಹೇಳ್ತೀವಿ ರೀ, ಚೆನ್ನಾಗೈತಿ ರೀ ಇದು.
ಹ್ಞೂ ಹ್ಞೂ ಓಕೆ ಓಕೆ, thank you.